Hi, hello, welcome back to our YouTube channel. So ನಾನು ತುಂಬ ದಿವಸ ಆದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ ಮಾಡೋದಕ್ಕೆ ಟೈಮೇ ಸಿಕ್ಕಿಲ್ಲ, ಹಂಗಾಗಿ ತುಂಬ ದಿವಸ, ಆಲ್ಮೋಸ್ಟ್ ಒಂದು 15 ಡೇಸ್, ಒನ್ ಮಂತ್ ಆಗೋಯ್ತು ನಾನು ವ್ಲಾಗ್ ಮಾಡಿ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಇವತ್ತು ಸಂಜೆನೇ ಎಲ್ಲ ಏನೇನು ಬೇಕು ಅಂತ ಹೇಳಿ ತೊಗೊಂಡು ಬರೋಣ ಅಂತ ಬಸ್ ಸ್ಟ್ಯಾಂಡಿಗೆ ಬಂದಿದ್ವಿ. ನಾನು ನಮ್ಮನೆ ಲಕ್ಷ್ಮಿಗೆ ಏನೇನೆಲ್ಲ ತೊಗೊತೀನಿ ಅಂತ ನಿಮಗೂ ಈ ವಿಡಿಯೋನಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಬ್ಬದ ಟೈಮಲ್ಲಂತೂ ಹಣ್ಣು, ಹೂವು ಎಲ್ಲ ಎಷ್ಟು ರೇಟ್ ಇರುತ್ತೆ ಅಲ್ವಾ? ಆದ್ರೂ ನಾವೇನು ಮಾಡೋದಕ್ಕಾಗಲ್ಲ. ಹಬ್ಬಕ್ಕೆ ಬೇಕೇ ಬೇಕು ಅಂತ ಎಷ್ಟೇ ರೇಟ್ ಆದರೂ ಕೂಡ ತಗೊಂಡೇ ತಗೊತೀವಿ. ಬೆಳಕಿದ್ದಂಗೆ ಬಂದು ಎಲ್ಲ ತಗೊಂಡೋಗಿದ್ರೆ ಚೆನ್ನಾಗಿರ್ತಾ ಇತ್ತು ನೋಡಿ, ಇನ್ನೂ ನೀಟಾಗಿ ಕಾಣಿಸೋದೆಲ್ಲ. ಬಟ್ ನಾವು ಸಂಜೆ ಕತ್ಲಾದ್ಮೇಲೆ ಬಂದಿದ್ವಿ. ಮದುವೆಗೆ ಮುಂಚೆ ನಾವು ಚಿಕ್ಕೋರು ಇರಬೇಕಾದ್ರೆ ಹಬ್ಬಗಳು ಬಂದರೆ ಸಾಕಪ್ಪ, ಯಾವಾಗ ಹಬ್ಬ ಬರುತ್ತೆ ಅಂತೆಲ್ಲ ಕಾಯ್ತಾ ಇದ್ವಿ. ಹೊಸ ಬಟ್ಟೆ ಹಾಕ್ಕೊಬೋದು, ಮತ್ತು ಮನೆಯಲ್ಲಿ ಏನಾದರೂ ಸ್ಪೆಷಲ್ಲಾಗಿ ಅಡುಗೆಗಳು ಮಾಡ್ತಾರೆ, ಅದು ಬೇಕು ಇದು ಬೇಕು ಅಂತೆಲ್ಲ ಮಾಡಿಸ್ಕೊಂಡು ತಿಂತಾಯಿದ್ವಿ. ಅದೇ ಈಗ ಹೆಂಗಾಗಿದೆ ಅಂದರೆ, ಮದುವೆ ಆದಮೇಲೆ ಓ ಹಬ್ಬ ಯಾಕಪ್ಪ ಬರುತ್ತೆ ಅನ್ನೋ ಥರ ಫೀಲ್ ಆಗಿದೆ. ಯಾಕಂದರೆ ಪ್ರತಿಯೊಂದು ನಾವೇ ಮಾಡಬೇಕಲ್ವಾ? ತಾಯಿ ಮನೆಯಲ್ಲಿದ್ದಾಗ ಅದು ಬೇಕು ಇದು ಬೇಕು ಅಂತ ಹಠ ಮಾಡಿ ಕೊಡಿಸ್ಕೊತಿದ್ದಿದ್ದು ನಾವುಗಳು. ಮದುವೆ ಆದಮೇಲೆ ಓ it's okay, ಅದಿಲ್ಲ ಅಂದ್ರೂ ನಡೆಯುತ್ತೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ ಅನ್ನೋದನ್ನು ಕಲಿತೀವಿ. ಜೀವನ ಎಷ್ಟು ಬದಲಾವಣೆ ಕೊಡುತ್ತೆ ಅಲ್ವಾ? ಅದು ಹೆಣ್ಮಕ್ಳ ಜೀವನದಲ್ಲಂತೂ ತುಂಬಾ ಬದಲಾವಣೆ ಆಗುತ್ತೆ. ನಾನಂತೂ ಪ್ರತಿ ಹಬ್ಬದಲ್ಲೂ ನಮ್ಮಮ್ಮನ ನೆನೆಸ್ಕೊಂಡೇ ನೆನೆಸ್ಕೊತೀನಿ. ಯಾಕಂದರೆ ಅಲ್ಲಿದ್ದಾಗ ಅವ್ರು ಮಾಡಿದ್ದನ್ನು ನಾವು ಅದಕ್ಕೊಂದು ಹೆಸರಿಟ್ಕೊಂಡು ತಿಂತಾಯಿದ್ವಿ. ಬಟ್ ಇಲ್ಲಿ ನಾವೇ ಎಲ್ಲ ನಿಭಾಯಿಸ್ಕೊಂಡು ಮಾಡ್ತೀವಿ ಅಲ್ವಾ? ಇದನ್ನೆಲ್ಲ ನೋಡಿದಾಗ ನಮ್ಮ ತಾಯಂದಿರಿಗೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಓ, ನನ್ನ ಮಗಳು ಏನೋ ಕಲಿತಾ ಇದ್ದಾಳೆ, ಏನೋ ಮಾಡಿದಾಳೆ ಅಂತ. ಸೊ ಅವ್ರಿಗೆ ಆ ಖುಷಿ ಸಿಗುತ್ತೆ ಅಲ್ವಾ? ಸೊ ಅದರಿಂದ ನಾವು ಖುಷಿನ ಕಾಣಬೇಕಷ್ಟೆ. ಹಬ್ಬಕ್ಕೆ ಏನೇನು ಬೇಕೋ ಎಲ್ಲನೂ ತೊಗೊಂಡಿದ್ದಾಯಿತು. ಇನ್ನೂ ಒಂದು ಏನಾದರೂ ಮಿಸ್ ಆಗಿದ್ದರೆ ಬೆಳಗ್ಗೆ ತರಿಸ್ಕೊಬೇಕಷ್ಟೆ. ಆಲ್ಮೋಸ್ಟ್ ಎಲ್ಲ ತೊಗೊಂಡಿದ್ದೀನಿ ನೋಡಿ. ನಾನು ಇಷ್ಟೆಲ್ಲ ಐಟಮ್ನ ತೊಗೊಂಡ್ಬಂದೆ. ಪ್ರತಿ ಸತಿ ನಾವು ದೇವ್ರ ಮನೆ ಒಳಗಡೆನೇ ಲಕ್ಷ್ಮಿನ ಕುಂಡ್ರಿಸ್ತಾ ಇದ್ವಿ. ಬಟ್ ಈ ಸತಿ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಹಾಲಲ್ಲಿ ಕುಂಡ್ರಿಸ್ತಾ ಇದ್ದೀವಿ. ನಮ್ಮ ಹೊಸ ಮನೆಯಲ್ಲಿ ಇದು ಎರಡನೇ ಸತಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇರೋದು. ನಾನು ಫಸ್ಟ್ನೇ ಸತಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾ ಇರೋದು ನಮ್ಮ ಹೊಸ ಮನೆಯಲ್ಲಿ. ಲಾಸ್ಟ್ ಟೈಮ್ ನಾನು ನಮ್ಮ ದುಷಿ ಅವಾಗ 7 ತಿಂಗಳು ಪಾಪು ಇದ್ದ, ಹಂಗಾಗಿ ನಾನು ತುಮಕೂರಲ್ಲೇ ಇದ್ದೆ, ಬರೋದಕ್ಕಾಗಿರಲಿಲ್ಲ. ಅದಕ್ಕೆ ಈ ಸತಿ ಫಸ್ಟ್ನೇ ಸತಿ ನಾನು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಮಾಡ್ತಾ ಇರೋದು ಹೊಸ ಮನೆಯಲ್ಲಿ. ನಾನು ನೈಟೇನೆ ಎಲ್ಲ ರೆಡಿ ಮಾಡಿಕೊಂಡ್ರೆ ಕಳಸ ಎಲ್ಲ ಇಟ್ಟು ಬೆಳಗ್ಗೆ ಈಸಿ ಆಗುತ್ತೆ ಅನ್ನೋ ಕಾರಣ ನೈಟೇ ಯಾವ್ಯಾವ ರೀತಿ ಪೂಜೆ ಮಾಡಬೇಕು ಅಂತ ಎಲ್ಲ ಮಾಡಿ ಕಳಸ ಇಟ್ಟು, ಬೆಳಗ್ಗೆ ಏನಿದ್ರು ಹೂವು ಇಟ್ಟು ಪೂಜೆ ಮಾಡೋ ಅಷ್ಟು ಮಾತ್ರ ಇಟ್ಕೊಳ್ಳೋಣ, ಮತ್ತು ಮಗುನ ಹಾಕ್ಕೊಂಡು ಬೆಳಗ್ಗೆ ಎಲ್ಲ ಮಾಡೋದಕ್ಕಾಗಲ್ಲ ಅಂತ ನೈಟೇ ಏನೇನು ಬೇಕು ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಪ್ರತಿ ಸತಿ ಒಂದು ಸ್ಟೆಪ್ ನೆರಿಗೆ ಇಟ್ಟು ಸೀರೆ ಉಡಿಸ್ತಾ ಇದ್ವಿ. ನಮ್ಮನೆಯವ್ರು ಈ ಸತಿ ಬೇಡ, ಡಿಫ್ರೆಂಟಾಗೆ ಎರಡು ಸ್ಟೆಪ್ ನೆರಿಗೆ ಬರೋ ಥರ ಸೀರೆ ಉಡ್ಸೋಣ ಅಂತ ಹೇಳಿದ್ರು. ಯೂಟ್ಯೂಬಲ್ಲಿ ನೋಡಿ ನಾವು ತುಂಬ ಸತಿ ಟ್ರೈ ಮಾಡಿದ್ವಿ, ನಮಗದು ಯಾಕೋ ಸೆಟ್ ಆಗ್ತಾ ಇರಲಿಲ್ಲ. ಹಂಗಾಗಿ ನಮ್ಮನೆಯವರು ವೀರೇಶ್ನ ಕರೆಸಿ ಸೀರೆ ಎಲ್ಲ ರೆಡಿ ಮಾಡಿಸಿದ್ರು. ನೋಡಿ, ಈ ರೀತಿ ಫೈನಲಾಗಿ ಇಷ್ಟು ರೆಡಿ ಮಾಡಿದ್ದೀನಿ ನೈಟೇ ನಾನು. ಬೆಳಗ್ಗೆ ಇನ್ನು ಹೂವು ಹಾಕಿ ಗೆಜ್ಜೆಬತ್ತಿ ಸ್ವಲ್ಪ ಇನ್ನೂ ಸ್ವಲ್ಪ ಅಲಂಕಾರ ಮಾಡೋದಿತ್ತು, ಅದನ್ನೆಲ್ಲ ಬೆಳಗ್ಗೆ ಮಾಡ್ಕೊಳ್ಳೋಣ ಅಂತ ಸದ್ಯಕ್ಕೆ ಇಷ್ಟು ರೆಡಿ ಮಾಡಿದೆ. ಟೈಮ್ ಇವಾಗ ಆಲ್ಮೋಸ್ಟ್ 2 ಗಂಟೆ ಆಗಿದೆ. ಮಳೆ ನೋಡಿ ಕಂಟಿನ್ಯೂಸ್ ಆಗಿ 12 ಗಂಟೆ 11:30ಗೆ ಸ್ಟಾರ್ಟ್ ಆಗಿದ್ದ ಮಳೆ ಬೆಳಗ್ಗಿನ ಜಾವ 5 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಮಳೆ ಬರ್ತಾನೇ ಇತ್ತು. ನೋಡಿ ಎಷ್ಟು ಜೋರು ಮಳೆ. ನಾನೆಲ್ಲ ರೆಡಿ ಮಾಡಿ ಬರೋ ಅಷ್ಟರಲ್ಲಿ 2 ಗಂಟೆ 2:30 ಆಯಿತು. ಸೊ ಮೇಲೆ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಹಂಗಾಗಿ ನಮ್ಮ ರೂಮೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ, ಮತ್ತು ಬೆಳಗ್ಗೆ ಆಗಲ್ಲ ಬಟ್ಟೆ ಎಲ್ಲ ಮಡಿಸಿಟ್ಟು ನಮ್ಮ ರೂಮ್ನು ಕ್ಲೀನ್ ಮಾಡಿ ನಾನು ಕೂಡ ಮಲ್ಕೊಂಡೆ. 3 ಗಂಟೆ ಆಗಿತ್ತು ನಾನು ಮಲಗಿದಾಗ. ಬೆಳಗಿನ ಜಾವ 5 ಗಂಟೆಗೆ ಪೂಜೆ ಮುಗಿಸ್ಬೇಕು ಅಂತ ಎಷ್ಟೋ ಟ್ರೈ ಮಾಡಿದೆ, ಬಟ್ ಅದಾಗಲಿಲ್ಲ. ಯಾಕಂದರೆ ನಾನು 5 ಗಂಟೆಗೆ ಅಲಾರಮ್ ಇಟ್ಟಿದ್ದೆ, ಅದು ಅಲಾರಮ್ ಯಾಕೋ ಅದು ಹೊಡ್ಕೊಂಡ್ಲೇ ಇಲ್ಲ. 6 ಗಂಟೆಗೆ ಎದ್ದು ನಾನು ಕೂಡ ಸ್ನಾನ ಮಾಡಿಕೊಂಡು ಹೋಗಿ ಪೂಜೆ ಸ್ಟಾರ್ಟ್ ಮಾಡೋಣ ಅಂತ ಹೋದೆ. ಆಲ್ಮೋಸ್ಟ್ ನೈಟ್ ಎಲ್ಲ ಜೋಡಿಸಿದ್ರಿಂದ ಇವಾಗ ಸ್ವಲ್ಪ ಎಷ್ಟು ಲೇಟಾಗಿ ಎದ್ದಿದ್ದಕ್ಕೂ ಸ್ವಲ್ಪ ಕೂಲಾಗೇ ಇದ್ದೀನಿ. ಯಾಕಂದರೆ ಎಲ್ಲ ನೈಟೇ ಜೋಡಿಸಿತ್ತಲ್ವ, ಸೊ ಇವಾಗ ಹೂವು ಹಾಕಿ ಸ್ವಲ್ಪ ಏನಾದರೂ ಚೇಂಜಸ್ ಇದ್ದರೆ ಮಾಡೋದಷ್ಟೇ ಅಂತ. ನಿನ್ನೆ ನೈಟೇ ನಾನೆಲ್ಲ ದೇವ್ರ ಮನೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಫಸ್ಟು ದೇವ್ರ ಮನೆ ಪೂಜೆ ಮುಗಿಸಿ ಆಮೇಲೆ ನಾನು ಲಕ್ಷ್ಮಿಗೆ ಅಲಂಕಾರ ಮಾಡೋಣ ಅಂತ ದೇವ್ರ ಮನೆ ಕೆಲಸನ ಫಸ್ಟ್ ಮುಗಿಸ್ಕೊತಾ ಇದ್ದೆ ನಾನು.
ಚಾಮುಂಡಿ ನಿಂತಿಹಳು, ತಾಯಿ ಹೃದಯ ಕಂದ ತುಂಬು ಮಮತೆಯಿಂದ ಬಾಯಲ್ಲಿ ಓ ಕಂದ ಎನ್ನುತ್ತಿಹಳು, ಕೈ ಬೀಸಿ ಬಳಿಯ ನಮ್ಮ ಕರೆದಿಹಳು.
ಲಕ್ಷ್ಮಿನೆಲ್ಲ ರೆಡಿ ಮಾಡಿಟ್ಟು ನಾನು ಸ್ವಲ್ಪ ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಎಲ್ಲರೂ ಬಂದಮೇಲೆ ನಾವು ಮಂಗಳಾರತಿ ಮಾಡೋಣ ಅಂತ ಹೇಳ್ಬಿಟ್ಟು ಮಂಗಳಾರತಿ ಮಾಡಿರಲಿಲ್ಲ. ಬೆಳಗ್ಗೆನೇ ದೀಪ ಎಲ್ಲ ಹಚ್ಚಿ ರೆಡಿ ಮಾಡಿಟ್ಟಿದ್ದೆ. ಇನ್ನು ಎಲ್ಲರೂ ಬಂದಮೇಲೆ ನನ್ನ ಮಗ ನಾನು ಇಬ್ಬರು ಸೇರಿ ಮಂಗಳಾರತಿ ಮಾಡ್ತಾಯಿದ್ದೀವಿ ನೋಡಿ. ನಮ್ಮನೆ ಲಕ್ಷ್ಮಿ ಹೆಂಗೆ ಕಾಣ್ತಾ ಇದೆ ಅಂತ ನೀವು ಕೂಡ ನೋಡಿ. ನಮ್ಮನೆ ಲಕ್ಷ್ಮಿನ ನಾವು ಯಾವ ರೀತಿ ಅಲಂಕಾರ ಮಾಡಿದ್ದೀವಿ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಟೈಮ್ ಆಲ್ಮೋಸ್ಟ್ 6 ಗಂಟೆ ಆಗಿದೆ. ಮಧ್ಯಾಹ್ನ 3 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಮಳೆ ಇನ್ನೂ ನಿಂತಿಲ್ಲ. ಸಿಕ್ಕಾಬಟ್ಟೆ ಮಳೆ ಬರ್ತಾನೇ ಇದೆ. ಯಾವಾಗ ನಿಲ್ಲುತ್ತೆ ಏನೋ ಗೊತ್ತಿಲ್ಲ. ನನ್ನ ಮಗ ಇಷ್ಟೊತ್ತು ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದ. ಸೊ ಅವನು ಎದ್ಮೇಲೆ ಅವನು ಕೂಡ ಮುಖ ತೊಳೆದು ರೆಡಿ ಮಾಡಿ ಈಚೆ ಕರ್ಕೊಂಡು ಬಂದೆ. ನೋಡಿ, ಅವನಿಗಂತೂ ನೀರಂದರೆ ಸಿಕ್ಕಾಬಟ್ಟೆ ಇಷ್ಟ. ಮಳೆ ಬರ್ತಾ ಇದ್ದರೆ ಅದರಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಎಷ್ಟು ಖುಷಿ ಪಡ್ತಾ ಇದ್ದಾನೆ ನೋಡಿ ಅವನು.
ವಿಡಿಯೋ ಬರಲ್ಲ. ಆಡು ಆಡಮ್ಮ.
ಡ್ಯಾನ್ಸ್ ಆಡ್ ಬನ್ನಿ, ಡ್ಯಾನ್ಸ್.
ಕಾರಲ್ಲಿ ಇಟ್ಟಿದ್ದೀನಿ, ಕಾರಲ್ಲಿ ಇಟ್ಟಿದ್ದೀನಿ, ಕಾರಲ್ಲಿ ಕಾರಲ್ಲಿ.
ಏಯ್ ಏಯ್, ತಳ್ಳಬಾರ್ದು.
ಇಲ್ಲ ಆಡಮ್ಮ ಇಲ್ಲಿ.
ಏ, ಈಚೆ ಬೇಡ, ಈಚೆ ಬೇಡ ದುಷಿ, ಈಚೆ ಬೇಡ, ಇಲ್ಲ ಆಡು.
ಇಲ್ಲ ಆಡು, ಆಡು. ಆಡು.
ದುಷಿ, ಡ್ಯಾನ್ಸ್.
ಇಲ್ಲ ಆಡ್ರಿ. ಇಲ್ಲಿ ಬರ್ರಿ.
ಅವ್ನು ಲೆಫ್ಟ್ ರೈಟ್ ಅಷ್ಟೇ.
ಕೈ ಬೇಡ.
ಫೈನಲಿ ಇವತ್ತಿನ ವರಮಹಾಲಕ್ಷ್ಮಿ ಹಬ್ಬ ಮುಗೀತು. ಸೊ ನಮ್ಮ ಮನೆಯಲ್ಲಿ ಬೆಳಗ್ಗೆಯಿಂದ ಏನೇನೆಲ್ಲ ಮಾಡಿದೆ ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ದೆ. ಲಾಸ್ಟಿಗೆ ದೇವ್ರಿಗೆ ಆರತಿ ಮಾಡಿ ದೃಷ್ಟಿನ ತೆಗಿಬೇಕು. ಸೊ ಹಂಗಾಗಿ ನಾನು ಅರ್ಶಿನ ಕುಂಕುಮಕ್ಕೆ ಸಿಂಗೇಳಿಗೆ ಹೋಗ್ಬಿಟ್ಟು ಬಂದು ಮಲ್ಕೊಳೋ ಟೈಮಲ್ಲಿ ಲಕ್ಷ್ಮಿಗೆ ಆರತಿ ಮಾಡಿ ದೃಷ್ಟಿ ತೆಗೆದು ಅದು ನೀರನ್ನ ಈಚೆ ಹಾಕ್ತಾಯಿದ್ದೀನಿ. ನಮ್ಮನೆ ಲಕ್ಷ್ಮಿ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಿಸ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಪಕ್ಕದಲ್ಲೇ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಬಾಯ್.